ಧನ್ಯವಾದಗಳು. ಅದ್ಭುತವಾಗಿ ಜಾಕ್ ಹಚ್ಚಿದಂತ ಮಾತು ಮಾಮಗ.
ನೀ ಬಾ ಇಲ್ಲಿ ಮಮ್ಮಿ, ನೀ ಬಾ, ನೀ ಬಾ, ನೀ ನಿಮ್ಮ ಮಾತ ನಿಮ್ಮ ಮೈಕ್ ತಗೊಂಡ್ ಬಾ ಇಲ್ಲಿ.
ನಮ್ಮ ತಮ್ಮದಂತ
ಅವ ಬೇಡ, ನೀ ಒಬ್ಬಕ್ಕೆ ಬಾ.
ಅವ್ರ ಮಾವ ಯಾರ ಜಾಕ್ ಹಚ್ಚಿದ್ರಂತ ಕೇಳತ್ತಂತೆ. ಏ ಬಾ ಇಲ್ಲಿ ಇವ್ರು ಜಾಕ್ ಹೆಂಗ್ ಹಚ್ಚ ನೋಡ್ಬೇಡ.
ನಾನು ಹಚ್ಚೇನಿ.
ಇಲ್ಲ, ಮಾಮನ್ ತೊಡೆ ಮೇಲೆ ಹೋಗಿ ಕೂತಿ ಮಾಮ ಜಾಕ್ ಎಬ್ಬಿಸಿದ, ಸುತ್ತಾನೆ ಓಡಿ ಬಂದ ನೀನು.
ಏ ಯಾಕೆ ಬಾ.
ಏ ಬಾವ, ನನ್ನ ಹೆಂಡತಿ.
ನೋವು ಆತನ ಇಲ್ರ
ಹ್ಞೂ ಬಾ, ರಗತ್ ಬರೋದೈತಿ ವರ್ಷ ಬಾ. ಏನ ಕಿಸುಮಂಗ್ರಿ, ಅವೆಲ್ಲಿ ಜಾಗ ಹಚ್ಚಬೇಕು, ನಂದೆಲ್ಲಿ ಅವಂಗ ಹತ್ತಬೇಕು? ಹಂಗ ಹಿಂಗ ನಿಮ್ಮ ಮಾವಾಗ ಅಸಹ್ಯ ಮಾಡೋದು ಬಾವ.
ಮಾಮ? ಜಾಕ್ ಹಚ್ಚೋದು ಹಚ್ಚಿದ್ ನೇಟಾಗ ಹಚ್ಬೇಕು, ಇಲ್ಲ ಹೊಳ್ಳಿ ಬರ್ಲಾರ್ದಂಗ.
ನೋಡ ಅವ್ನು ಹೆಂಗ್ ಹೆಂಗ್ ಮಾತಾಡ್ ಇದು ನೀ.
ಅಂದ್ರ ಗಬರತ್ನಾಗ ಗಾಡಿ ಪಂಚರ್ ಆಗಿತ್ತಲ್ಲ, ಅದಕ್ಕೆ ಹೇಳತ್ತೀನಿ. ಹಾ, ಆಗೈತಿಲ್ ಮಾಮ.
ಅಮ್ಮಮ್ಮ ಇನ್ನೊಂದು ವಿಷಯ ಹೇಳ್ತೇನ್ರಪ್ಪ, ನಾ ಎಲ್ಲ ಗೆಟಪ್ ನಂದು ಓಕೆ. ಇವೇನು ಹಸು ಚೆಂಡು ಹೋದಲ್ಲ, ಈ ಮಾಮ ಹಾಕಿ ಒಳ ತುರ್ಕಿ ತುರ್ಕಿ ಹಾಕ್ಯ ನೋಡ.
ಜಂಪರ್ ಶಿವ ಹೋಗಾರ ಓಡಿಸ್ ಬಂದ ನಿನ್ನ ಕಡೆ ಹೋಗಿ.
ಅಕ್ಕ ಜಂಪರ್ ಹಾಕಿದ್ರೆ ನಮ್ಮ ಲತಾ ಅಕ್ಕ, ಜಂಪರ್ ಕಸಿ ಕಟ್ಟದಾಗ ಲತಾ ಅಕ್ಕ. ಅಣ್ಣ
ಜಂಪರ್ ಉಡ್ಸಿದವ್ರ ಕೊಡಿಸಿದವ್ರ ಯಾರ?
ನೀನ ಕೊಡಿಸಿದಿ ಬಾ, ಒಳಗಿಂದ ಕೊಡಿಸ ನೀನ ಬಾ.
ಏ
ಅಂದ್ರೆ ಚಡ್ಡಿ ಮರ ಒಳಗೆ ಬಾಳಿ ಪಟ್ಟಿ ಚಡ್ಡಿ ಐತಿ, ಅದನ್ನ ಹೇಳಕ್ ಬರ್ತೀನಿ. ಸೆಂಟರ್ದಾಗ ಗ್ಯಾಪ್ ಕೊಟ್ರೆ ನಿಮ್ಮ ಮೂರು ದಂಡಿಗೆ ಹೆಚ್ಚಿ ಬಿಡ್ತೀರಿ ನೀವು.
ಈ ಗಾಡಿಗೆ ಬಾಡಿಗೆ ಒಬ್ಬನೇ ಮಾಲಕ, ಅವನೇ ಶಿವ ಹೂಗಾರ.
ಯಾರವ? ಬಾ ಶಿವ್ ಬಾ, ಒಂದ್ ಹಗ್ಗ ಮಾಡ ಬಾ ನಾನು.
ಶಿವ ಹೂಗಾರ ಬರ್ಲಿ, ಜೋರಾದ ಚಪ್ಪಾಳೆ ಶಿವ ಹೂಗಾರ್ಗ. ಗಾಡಿ ಮಾಲಕರಾದಂತ ಶಿವ ಹೂಗಾರ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಏ
ಒಂದ್ ಹಗ್. ಹಾ ಅಲ್ಲ,
ವಾ, ಅವನು ಅವನು ನನ್ನ ನಾನು
ನೀವು ಒಟ್ಟ ಸನಿಕ್ ಬರ್ಬೇಡಿ.
ನಿಂದು ತಾಯಿ ಗುಣ ನಿಮ್ಮ ತಮ್ಮದ ಒಪ್ಪಕೋತೀನಿ ತಂಗಿ. ಆ ಪಿಂಡ್ರಿಕೆ ಬಂದಾಕ ನನ್ನ ಒಳಗೆ ತುರುಕಿದ್ದ ಚೆಂಡು ಹೂವ.
ಅಕ್ಕ ತಂಗ್ಯಾರ ಊರಾಗ ಪೀತರ ಬಿಲ್ಯಾರ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಎಲ್ಲಿದಾರ ಅಕ್ಕ ತಂಗ್ಯಾರ? ಅಣ್ಣ ತಮ್ಮ.
ಏ ನೀನ ಅಲ್ಲೇನ ಗಪ್ ಗಪ್ ಒಂದ ನಿಮಿಷ.
ಏ ಮೈಕ್ ಬಂದ್ ಮಾಡ.
ನೀನ ಅಲ್ಲೇನ ಶಿವನ ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ಬಾಳನ ಜೋಡಿ ಓಡಿ ಹೋದಾಕಿ.
ನಿಮ್ಮವ್ರು ನೀವು ದಂಡಿಗೆ ಅನಿಸಿರ್ಲಿ, ನಾ ಮುಗಿಸ್ ನಿಮ್ಮ ಮುಗಿಸ್ರಿ, ನಿಮ್ಮವ್ರು ನಿಮ್ಮದೇನು ಆತ ಇನ್ನೇ ಆ ಮುಗಿಸು
ಅಫಿ ಬಾ ಇಲ್ಲೇನು
ಮುಗಿಸ. ಈ ಕರ್ಕೊ ಏಸು ಮಂದಿನ ಕರ್ಕೋತಿ ಕರ್ಕೊ, ಏಸು ಮೆಟ್ಲ ಹೊಡಿತೀರಿ ಹೊಡ್ರಿ ನಿಮ್ಮ ಮೂರ್ನ ನಾಚಿಕೆಲ್ಲ ನಿಮ್ಗೆ ಹೇಸಿಗೆಲ್ಲ.
ನಿನಗ ನಾಚಿಕೆಲ್ಲ?
ಅದೇ ಹೇಳಕತ್ತೀನಲ್ಲ,
ಒಬ್ಬನ ಜೋಡಿ ಲವ್ ಮಾಡಿ ಶಿವನ ಜೋಡಿ ಆರಾಮಿರತ್ತಂದ್ರ ಬಾಳನ್ ಜೋಡಿ ಯಾಕೆ ಓಡಿ ಹೋದ್ನಿ?
ಒಂದು ನಿಮಿಷ ತಡಿ.
ಯಾಕೆ ಶಿವನ ನೇಟ್ ಕಾಣ್ಲಿಲ್ಲ?
ಏ ಅವ ಯಾವತ್ತರ ಒಂದು ದಿನ ನನಗೆ I love you ಅವ್ವ ಬೀಜ ಹೊಡಿತು ನಿಮ್ಮ ಮೌನ.
ಶಿವು ಇಷ್ಟೊಂದು ಅವಮಾನ ಮಾಡತ್ತಾನೆ, ನೀನೆಲ್ಲ ಹಿಂಗ್ ನಮ್ಮ ತಮ್ಮ ಇಷ್ಟೊಂದು ಸೋಲ್ಬಾರ್ದಪ್ಪ, I love you ಅಂತ ಹೇಳ್ಬೇಕಂತ ಹೇಳು.
ಹ್ಞೂ ಹೇಳಕ್ಕ ಅಕ್ಕ, ಹೇಳಕ್ಕ ಹೇಳಕ್ಕ.
I love you ಅಂತ ಯಾಕೆ ಹಿಂದೆ ಹೋಗಿ ನೋಡಿ ಶೆಡ್ನಿಂದ.
ನೀ ಮೌನ ಶೆಡ್ಡಿಗೆ ಹೋಗಿ ನೀ ಇರ್ಮ ಕಾಡ್ಬೇಕನಲ್ಲಿ.
ಅಲ್ಲ,
ಸೆಡ್ಗೆ ಹೋಗಿ ಇಬ್ರು ಕೋಲಾಟ ಆಡ್ರಿ.
ನಾವು ಕೋಲಾಡ್ತೀವಿ, ನೀ ಬಂದು ಇರ್ಮ ಕಾಡ್ಬ ನಮ್ಮ ಜೊತೆ.
ಏನು
ಇರ್ಮ ಕಾಡ್ಬ.
ಇರ್ಮಕ ಅಂದ್ರೆ ಏನು? ನಾ ಎಲ್ಲಿ ಹಾರ್ಸಾಡತ್ನಾಗ ನಿಮ್ದು ಹಾರಿ ಹೋತಂದ್ರೆ ಏನು ಮಾಡೋದು?
ಏನು ಇಟ್ಕೋತೀವಿ ಹೊಳ್ಳಿ ತೆಗೆದು ಕೈಯಾಗ ಬಡಗಿ. ನನಗೆ ಹೇಸಿಗೆಲ್ಲ, ನನಗೆ ನಾಚಿಕೆಲ್ಲ, ನನ್ನ ಹಾಟ್ಯ. ನೀ ಅಕ್ಕ ಎನ್ನಿ
ದಯಮಾಡಿ ವಿಡಿಯೋ ಮಾಡವ್ರಿ ಯಾರು ನಾ ಸ್ಟೇಟಸ್ ಹಾಕ್ಬೇಡ್ರಿ.
ಸುಮ್ಮ ತಮಾಷೆಯಪ್ಪ ಯಪ್ಪ. ನಾವು ವಾರೆ ಮಾಡಿ ಇಟ್ಟಿರಿ ನಮ್ಮನ್ನೆಲ್ಲ ಕೂಡಿ.
ಅಲ್ಲ, ನಮ್ಮ ಮಾವುಗಳೆಲ್ಲ ಲಗ್ನ.
ಏಯ್
ಏ, ನೀ ಏನೇನಾರು ತೋರಿಸ್ಬೇಡ ಅಲ್ಲಿ, ಸಣ್ಣ ಹುಡುಗರು ಕೂತಾವ.
ಅಕ್ಕ, ನನಗೆ ಇನ್ನೊಂದು ಮನಿ, ಏಯ್ ಲತಾ ಅಕ್ಕ, ನನಗೆ ಇನ್ನೊಂದು ಮನುಷ್ಯಗೆ ಬೇಜಾರಾಗಿದ್ದ.
ಹಾ,
ಇಲ್ಲಿ ಮುಟ್ಟಿದ, ಇಲ್ಲಿ ಮುಟ್ಟಿದ, ಇಲ್ಲಿ ಮುಟ್ಟಿದ ಸೊಂಟ ಕೇಳ್ಬೇಕಾರ ಅವ ಎಂದ್ರೆ ಬಿಡ್ರಿಕೆ
ಏನ ವೀರು?
ಶಿವ್ ಇನ್ನೊಟ್ಟು ಮ್ಯಾಲರ ಮುಟ್ಟಬೇಕು, ಏನಾರ ಕೆಳರ ಮುಟ್ಟಬೇಕು, ಅಲ್ಲೇ ಯಾಕೆ ಮುಟ್ಟಿದೀನಿ?
ಬಾರ್ಲೆ ಸಾಕ್ಷಿ ನೀನದಿ. ಮುಟ್ಟಿದಾನ ಇಲ್ಲ? ಅಲ್ಲ, ಅವ ಮುಟ್ಟಿದಾನಿಲ್ಲ?
ಅಟ್ಟೆಲ್ಲ ಮುಟ್ಟಿದಾರ ನಂಗೆ, ನೀ ಬ್ಯಾಡ.
ಅವಂಗ ಆಸೆಗಿತ್ತಿ ಮುಟ್ಟ್ಯಾನು.
ನಾವು ನೀವು ನನಗಿಂತ ಬರೀ ನೀವು ಹೋಗ್ತಮ್ಮ, ನಿನಗೆ 10 ರೂಪಾಯಿ ಪೇಮೆಂಟ್ ಕಮ್ಮಿ ಆಯ್ತು.
ಅಲ್ಲ, ಇನ್ನೊಂದು ವಿಷಯ ಗೊತ್ತನ?
ಏನಕ್ಕ?
ಇಷ್ಟೆಲ್ಲ ಗದ್ದಲಾಗಲ್ಲ ಒಬ್ಬ ನನ್ ಕೊಟ್ಟ ಕಿಸ್ ಕೊಡ್ಸ್ಕೊಂಡು ಹೋದ್ಗತ್ತ.
ಹ್ಞೂ ಅವನೆಂತ. ಏ ತಮ್ಮ, ನಾಳೆ ಜಳಕ ಮಾಡಬೇಡ, ಹಲ್ಲಚ್ಚಿ ಬ್ರಷ್ ತಕೋಬಡ್ನಿ.
ಅಲ್ಲಲ್ಲ, ಆಗ್ಲೇ ಒಂದ್ ನೀನ್ ಮಾತಾಡ್ಸಿದ್ರೆ ಯಾರು? ನಿಮ್ಮಪ್ಪನ ಅವ್ರ?
ಯಾರು
ನಿಮ್ಮಪ್ಪ ಅಪ್ಪಾಜಿನ? ಹಾ, ಅವ್ರ ಅಪ್ಪಾಜಿ ಹೇಳಕ್ ಲತಾ ಕಿಸ್ ಕೊಡ್ತಾಳ ಅಂತ.
ತಡಿ, ನೀ ಹಾದಿ ಅಲ್ಲಿ, ನೀ ಅಲ್ಲಿ ಹೋದಿ, ಸುಮ್ ಕುಂದ್ರು.
ಎಲ್ಲಿ ಹೋಗ್ಬೇಕಿತ್ತು ಮತ್ತೆ?
ಅಲ್ಲ
ನಿಂದ ಎಲ್ಲಾರು ಬೇರೆ ಐತನ? ಏ ಛೀ.
ನಾವು ಅಕ್ಕ ತಂಗಿಯರ ನಮ್ಮ ಜೊತೆ ಹಿಂಗ್ಯಾಕ್ ಮಾತಾಡಕತ್ತೀನಿ?
ನೋಡ್ರಿ, ಈಕಿ ಇವನ ಜೋಡಿನ ಸುದ್ದಿ ಇರ್ಲಿಲ್ಲ, ಇವನ ಜೋಡಿ ಸಿರ್ಲಿಲ್ಲ, ಸುದ್ದಿ ಇರ್ಲಿಲ್ಲ. ಅದಕ್ಕಾಗಿ ಒಂದು ಹಾಡಾಡ್ನು. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆಗೆ ಹಾಕಿ ಮಸುಡುತ್ತಿದ್ದ.
ಸತ್ಯ ಸತ್ತಾಳಂತ ಆದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ದ,
ಮಣಿ ಮಂದಿಗೆ ಮಿಕ್ಕಿದ್ದ, ಒಂದ್ ಕೈ ನೋಡಿ ಬಿಡ್ತಿದ್ದ. ಬೇಡ.
ಮಾಮ, ಅವನ ಮೈಕ್ ಬಂದ್ ಮಾಡಿ, ನಾನು ನೀನ್ ಇಬ್ರು ಹೊಡಿವು. ಮೈಕ್ ಬಂದ್ ಮಾಡಿ. ನಿಮ್ಮವ್ರು ಎಷ್ಟು ಮಾತಾಡ್ತೀರ ನಿಮ್ಮವ್ರು ನೀವು? ಹಾ, ಒಂದ ನಿಮಿಷ ತಡಿ. ಹಿಂಗಾರ ಬಗ್ಗಂಗಿಲ್ಲ ನೀವ ಮಮ್ಮ ಜರ ತಡಿ, ಬಗ್ಗಿ ಹೋಗ್ಬೇಕನ್ನ ನೋಡಿಲ್ಲಿ.
ಬೇಡ, ಹೋಗೋಣ, ಕರ್ಕೊಂಡ್ ಹೋಗ್ತಾರ. ಬೇಡ ಬೇಡ
ಏ ನೀವು ಕುಂದ್ರಿ, ಯಾರ್ಯಾದ್ರು ಬಂದ್ರಿ ಮನಿದವ್ರ ನೀವು ಸುಮ್ ಕುಂದ್ರಿ.
ಬೇಡ.
ಇಲ್ಲಿ ನಮಗೆ ಅವ್ರಿಗೆ ಪ್ರಶ್ನೆ ಐತಿ. ಏ ಸುಮ್ಕೊಂಡ್ರ ಬಾವ.
ಇವನ ಚಂದ ಕಾಣಕತ್ತೀನಿಲ್ರಿ? ಹ್ಞೂ ನಾನು
ಕಾಣತಿ, ಸೀದಾ ಸೌದತ್ತಿಯಾಗಿರ್ತಾರಲ್ಲ ಹಂಗ ಕಾಣತಿ.
ಬಡಿತೀರ, ಅಲ್ಲೇ ಬಂದು ಸಾಯ್ ಹೊಡಿತೀನಿ ನೀನು. ಮತ್ತೀಗ ನಮ್ಮ ಲತಾ ಕನಕ ಲತಾ ಅವು ತಗೋ. ನೀ ಬಾ ಇಲ್ಲಿ, ನೀ ಬಾ ಲತಾ ಮಮ್ಮಿ, ಪ್ಲೀಸ್ ಬಾ ಬೇಬಿ.
ನಾ ಇಲ್ಲೇ ಇರ್ತೇನೆ ಹೇಳು. ನಾವಲ್ಲಪ್ಪ. ಬ್ಯಾಡಪ್ಪ, ನಮ್ಮ ತಮ್ಮರ್ ಪರ ಅದ, ನಾನು ನಿನ್ ಪರ ಇಲ್ಲ.
ಏ ಬಾರ ನಿಮ್ಮ ಅವ್ನ್ ಬಾ.
ಏ ಹೋಗ, ನಿಮ್ಮವ್ರು ಬರಲ್ಲ, ನಂಗೆ ಇಲ್ಲಿ ಬಾ ಇಲ್ಲಿ.
ನೀ ಬರ್ತೀಯ ಬರಲ್ಲ ಅಂತ ಹೇಳಿ ಈಗ.
ಬರಲ್ಲ.
ನಿಮ್ಮ ಮನೆದೇವ್ರ ನೀವು ಬಾ. ನೋಡಲ್ಲಿ ಮನೆದೇವ್ರ ಅನ್ನಕ್ಕಿನಾಗಿ ಬರ್ತಾಳೆ, ಎರಡು ಕಾಲಿಂದ ಹಿಂಗೆ ಹಿಂಗೆ ಬರ್ತದೆ. ಬಾ ನಿಮ್ಮ ಮೌನಿಲಿ ಬಾ. ಈಗ ಈಗ ಇದ್ನಿ. ಅಯ್ಯಪ್ಪ, ನಾ ಬಗ್ಗೆ ಬಂದ್ರೆ ನಿಮ್ಮ ಮೌನ್ ನೀ ಎಲ್ಲೇ ಹಿಂಗೆ ಹಿಂಗೆ ಎಬ್ಸ್ಕೊಂಡ್ ಬರಕತ್ತೀಯಲ್ಲ.
ನಿನ್ನ ಹರ್ದಿ ತಂದ ನೀನಲ್ಲ ಕೆಳಗೆ ಹಾಸಿ ಬಂದಿ ನಾನು ಆರಾಮ್.
ಅದಕ್ಕ ಏನ್ ಹರಿಬೇಕು? ಹರಿದ ಹಣ್ಣೆ ಮಾಡಿಟ್ರೆ ನಿಮ್ಮ ಅವರೆಲ್ಲ ಕೊಂಡಂದಿಲ್ಲಿ.
ನಮ್ಮ ತಮ್ಮಾರ.
ಹ್ಞೂ ತಮ್ಮಾರಲ್ಲ ರೇ.
ಏ ವೀರು, ವೀರು, ಏ ವೀರು,
ಇಸಿ ಮಾಡಕ್ ಹೋಗ್ಯಾನ, ಇಸಿ ಮಾಡಕ್ ಹೋಗ್ಯಾನ,
ವೀರ ಜಮಖಂಡಿಯವರೇ.
ಪರ ಪರ ಮಾಡಕ್ ಹೋಗ್ಯಾನ.
ಲೇ,
ಇರು ಮಾಮ.
ಅವ ಏನೇನ ಮಾತಾಡತ ನೋಡಲ್ಲ ನಿಂಗ.
ಏನ್ ಮಾಡಂದ ನನ್ನ ಹಾಟಿಯ ನಿನ್ನ ಚುಚ್ ಅವು ಅವು ಅಯ್ಯ ಅಣ್ಣ ನೀ ಹಗರು ಅಣ್ಣ. ಹ್ಞೂ ನಾವು ನನಗಿಂತ ಅವು ಹೌದು ಅಣ್ಣ ಎಬ್ಬಿಸಿ ಹೋಗಿರಿ ಇವ್ನ ಕಡೆ.
ನೋಡಲ್ಲಿ ನಮ್ಮ ಅಣ್ಣ ಬಂದ, ನಿನ್ನ ಹರ್ದ 12 ಮಾಡ್ತಾರ ಮತ್ತೆ.
ನನ್ನ ಕುಲ್ಲನ ಮಾಡ್ತಾನ. ಮಮ್ಮಿ ಈಗ ಚಪ್ಪಾಳಿ ಹೊಡ್ಸಾಕ ಕಡೆ
ಚಪ್ಪಾಳೆ ಹೊಡಿತಾರ ಅವ್ರು.
ಹೊಡಿಸ್ಬೇ.
ಎಲ್ರು ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಹೊಡ್ರಮ್ಮ, ಕೇಳಿಸ್ತಾನ. ಯಾಕೆ ನೀತು ಬರಾತು?
ಇನ್ನೊಂದ್ಸಲ ಹೊಡ್ರಿ.
ಜೋರಾಗಿ ಹೊಡ್ರಮ್ಮ, ಅವನಿಗೆ ಕಿವಿ ಕೇಳಿಸಿಲ್ಲ, ಕಿವಿ ಬಂದು ಹಾದ್ರ ಹೋಗ್ಬೇಕು.
ಬಾ
ಹಾ, ಹೋಗ್ಬಡ್ಲೆ ಅಲ್ಲಿ.
ಬರ್ಲಿ ಚಪ್ಪಾಳೆ. ನಿಮ್ಮದು ಏನಿದ್ರು
ಜಾಸ್ತಿ ಹಾರಾಡ್ಬೇಡ, ನಮ್ಮ ಮಡುಗಳು ಅದಾರ, ನಿನ್ನ ಹರ್ದಾರ.
ಇಲ್ಲೂ ಗಂಡ ಮಕ್ಕಳಿದ್ದೀರೇನು? ಬರ್ಲಿ ಇನ್ನೊಂದ್ಸಲ ಚಪ್ಪಾಳೆ. ಅವು ಎಟ್ ಲೌಟ್ ಹೋದ ಹಿಡ್ಕೂರಿ ಅವನವನಕಿನ. ನಾನು ಎತ್ತಿ ಹೋಗ್ಬೇಕಾ? ಅವನವ್ನ ಎತ್ತಿ ಹೋದ್ರೆ ಏನೆಲ್ಲ ಕಾಣುತ್ತ ಅದು ನನಗೆ ಅಂಜಿಕೆ ಬರಾಕತ್ತ. ಎತ್ತಕ್ಕೂ ಮನಸ್ಸಿಲ್ಲ, ದಾಟಕ್ಕೂ ಮನಸ್ಸಿಲ್ಲ, ಆದ್ರೂ ನಾವು ಬೈಕ್ ಹೋಗಕ್ಕೂ ಏ ಬಿಡ್ರ ಬಾವಾಗ ರಾಕ ನೋಡ್ರಿ. ಅವು ಅವು ಅವನು ಕಾಂತ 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 ಏ ಬಿಡೇ.
ಅಣ್ಣ ಏನ್ ಕೈಯಾಡ್ಸಕ ನಿಂತಾನ ಒಳಗ.
ಹ್ಞೂ ಅವ್ ಕೈ ಆಡ್ಸಲ್ ನಿಂತಾನೆ, ಬಂದು ಆಡ್ಸ್ ಬಾ. ಫುಲ್ ಫ್ರೀ ಐತಿ.
ಅಲ್ಲಿ ಏನು ಸಿಗಂಗಿಲ್ಲ ಅಣ್ಣ, ಗುಣಿ ತೆಗ್ಯಾಕ ಹಾರಿ ಸಿಗ್ತಾವ.
ಏ ಹುಚ್ಕೊಂಡಿ ಹಬ್ಬ ಸಿಗುತ್ತ, ಪಿಂಡ್ರಿಕಿ ಹಬ್ಬ ಸಿಗುತ್ತಲ್ಲಿ.
ಎಲ್ಲಿ?
ಅಂದ್ರೆ ಇಲ್ಲಿಂದ ಮೊಣಕಾಲು, ಮೊಣಕಾಲಿಂದ ಮೇಲೆ ತೊಡೆ.
ವಿಷದ ಹಾವು ಐತಣ್ಣ, ಕಡಸ್ಕೊಂಡ್ಗಿದ್ದೆ. ಅದಕ್ಕೆ ಔಷಧಿನೇ ಇಲ್ಲ, ಗುಣನ ಆಗಂಗಿಲ್ಲ.
ಅಣ್ಣ ಹೇಳೋದು ಕೇಳು. ನನಗೆ ಹೇಸಿಗೆಲ್ಲ ಇವಾಗ ನಾಚಿಕಿಲ್ಲ.
ಏ ಸತ್ತರ ಸಾಯಿ
ಏಯ್
ನೀ ಎತ್ತಿಲ್ಲದ ನಾಯಿ ಇವರು ಗುರುಗಿ ಕೊಟ್ಟಲ್ಲಿ ಕೈ.
ಎಟ್ಟ ಹಾಡ್ತಿ ಹಾಡು.
ಏ ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ.
ನೀವು ಇವು ದೇವರಂತ ಮನುಷ್ಯರು. ಒಂದ್ಸಲ ಜೋರ ಚಪ್ಪಾಳೆ,
ಬಾವು ಕಡೆ ಸಾವಿರ ಸಿಕ್ಕ್ರ ಹೌದಿಲ್ಲ.
ಚಪ್ಪಾಳೆ ಬರ್ಲಿ. ಮಾಮ, ನೀ ನನ್ನ ಮಾತಿಗೆ ಬಗ್ಗವಲ್ಲ. ಆಕಿ ತಂಗಿಗೆ ರಾಜ್ಯದೊಳಗಡೆ ಮಾತು ಹೇಳಿ ಆಕಿನ ಬಗ್ಗಿಸಿದ್ದೆ. ಈಗ ನಿನಗ ನಮ್ಮ ಉತ್ತರ ಕರ್ನಾಟಕದ ಉಮಾಶ್ರೀ ಅಮ್ಮನೊಂದು ವಯಸ್ಸು ತಗೊಂಡು ಇವನು ಬಗ್ಗಿಸ್ತೀನಿ, ಓಕೆನಾ? ಇದು ನಮ್ಮ ಅಭಿಮಾನಿಗಳು ಭಾಳ ಅದಾರ.
ನಿನ್ನ ಕೆಂಗಣ್ಣಿಂದ ಕಕ್ಕರಿಸಿ ನನ್ನೋಡು ಗೆಲ್ಲಲಾರಿ.
ಏನ್ ನೋಡಿ ಗೆಲ್ತೀವಮ್ಮ? ಅದ ನೀ ಕೆಂಗನಿಂದ ಕೆಕ್ಕಸಿ ಗೆಲ್ಲವಲ್ಲ, ಇದನ್ನ ನೋಡ್ರಿ ಗೆಲ್ಲ. ಮತ್ತೆ ನನಗೆ ಹೇಸಿಗೆ ನಾಚಿಕ.
ಶಿವು ಶಿವು, ಅದು ನಿನ್ನ ಆಸ್ತಿ ಐತಿ, ಅದು ನನಗೆ ಬೇಡ, ನೀನೇ ತಗೊಂಡು ಹೋಗು.
ಅವಂದೇನಿದ್ರು ಮುಂದಿಂತ, ನಿಂದೇನಿದ್ರು ಫುಲ್ ಹಿಂದಿ.
ನಾ ಬಿಟ್ಟು ಕಡಕತ್ತೀನಿ ಬಾ.
ಏ ಬೆನ್ನ ಮತ್ತೆ ಇದನ್ನ ಎದಿ ಸಿಕ್ಸ್ ಪ್ಯಾಕ್ ಅಂತ ಯಾಬಾವ.
ಪರರ ಆಸ್ತಿ ಪಾಷಾಣಕ್ಕೆ ಸಮಾನ ಅಂತ ತಿಳ್ದವ ಯಪ್ಪನ. ದೋಸ್ತಗೆ ಮೋಸ ಮಾಡುವ ಬುದ್ಧಿಲ್ಲ ನನಗ. ಆ ಆಸ್ತಿ ನೀನೇ ತಗೊಂಡು ಹೋಗು.
ಆಸ್ತಿನಿ ತಗೊಂಡ ನಾವು ಮಂದಿ ಯಾಕೆ ತುರುಕಿದ್ವಿ ಬಾವ? ಒಳಗೆ ಯಾಕೆ ಚೆಂಡು ಹೂವು ತುರುಕಿದ್ವಿ? ಆಸ್ತಿ ಅಂತವ ಒಳಗೆ ಬಂದ ಗಸ ಗಸ ಒಳಗೆ ತುರುಕಿದ್ವಿ ಯಾಕೆ? ಗನ ತಿಂಡೇನು? ಆ
ಕೈ ಆಡ ಒಳಗಿದ್ದಿಲ್ಲ, ಸಹಾಯ ಮಾಡ್ಬೇಕು, ನಾವು ಸಹಾಯ ಮಾಡ್ತೀವಿ. ಹೆಲ್ಪಿಂಗ್ ನೇಚರ್ ಐತಿ ನಮ್ಮ ಕಡೆ.
ಮಾಮ ಸಹಾಯ ಮಾಡಿದೆ ನೀನು ರಾಂಗ್ ನಂಬರ್, ನೀನು ಡೈವರ್ಸ್, ನೀನಬ್ಬ ಫುಲ್ ಫಾರ್ಮೆಟ್
ಬ್ಯಾಡ.
ನೋಡು, ಬಾ ನೋಡು, ಒಂದ್ಸಲ ನೋಡು, ಟ್ರೈ ಮಾಡು. I am ready.
ನನ್ನ ಬಡ್ತಿಗೆ ನೀ ತಡೆಯಂಗಿಲ್ಲ.
ನಿನ್ನ ಬರ್ತ್ ಬೇಕಾದಂಗಿದ್ರು ನಾ ತಡಿತೀನಿ.
ಮಾಮ ಚೇರ್ಸ್ ಜಾಕ್ ಆಡ್ಸಿದ್ರು ಏನಾಗಿಲ್ಲ ಅತ್ತಿ. ನನ್ನ ಬಡ್ತಿರ ಎಲ್ಲಿ ಹತ್ತದ ನನಗೆ? ಜಾಕಿಗೆ ಏನೂ ಆಗಿಲ್ಲ, ಇನ್ನು ರಾಡಿಗೆ ಏನಾಕತಿ?
ಅವ ಜಾಕ್ ಹಚ್ಚಿಲ್ಲ, ಅವ ಹಚ್ಚಬಾರ್ದು. ಹಚ್ಚಿ ಅಂದ್ರೆ 1 ಕಿಲೋಮೀಟರ್ ದೂರ ಹೋಗ್ತೀನಿ ನಾ. ಅವಂದ ಬಿರುಸು ಭಾಳ ಐತಿ.
ಇನ್ನು ನಮ್ಮ ಚಾಯ್ಸ್ ಕೊಡೋದ ಕಾಕ ಇದ್ದ
ನಾವು ಓಟಿ ಕೂಡ ಸುಳಿ ಮಕ್ಕಳು, ನಾವ್ ಹೆಂಗಿರಬೇಕು? ಹೊರ್ರಿ ಚಪ್ಪಾಳೆ ಹೇಳ್ಬೇಕಾ ನನ್ನ ಹಾಟೆ. ಓಕೆ, ಏ ನೀ ಬಾ, ನೀವು ನಿನ್ನ ಬಿಡಂಗಿಲ್ಲ ಇವತ್ತು. ನಾ ಅವ್ವ ಆಫೀಸ್ ಹೊಡಿತ. ಒಂದ್ ನಿಮಿಷ. ಓಕೆ, ಎಲ್ರಿಗೂ ನಮಸ್ಕಾರ. ಏನೇ ಮಾಡಿದ್ರು ತಮಾಷೆಗೋಸ್ಕರ, ನಗಸಕ್ಕೋಸ್ಕರ ಜೋರಾದ ಚಪ್ಪಾಳೆ ಬರ್ಬೇಕಂತ ಕೇಳ್ತಾ, ಹಾಗೆ ನಮ್ಮ ಉತ್ತರ ಕನ್ನಡ
ನೋಡಪ್ಪ, ಎಲ್ಲರ ಭಾಳ ದೊಡ್ಡ ದೊಡ್ಡ ಮಾತುಗಳು ಬಂದಿರ್ತಾವ ಒಳಗ, ಕಟ್ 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 ಮಾಡಿ ಮಾಡಿ ಸ್ಟೇಟಸ್ ಇಡ್ರಿ.
ಇಲ್ಲಿಗೆ ನಾಳೆ ಪಟ್ ಪಟ್ ಫೋನ್ ಹಚ್ಚಿ ಬೈತಾರ ನಮಗ. ಹಾ.
ಮಾಮ, ನೀನ್ ನಿಂತಿರ್ಬೇಕು, ನಂಗೆ ಡೈಲಾಗ್ ಹೊಡ್ಯಾಕ ನೆನಪು ಬರಂಗಿಲ್ಲ.
ಏನೇ ಮಾಡ್ರು ತಮಾಷೆಗೋಸ್ಕರ ಮಾತ್ರ.
ಹ್ಞೂ, ಜಾನಪದ ಮಾಡುನು ಮಾಮ, ಇಲ್ಲ ನಂಗಿಲ್ಲ.
ಜನಪದ.
ಈಗ ಉಮ್ಮಾಸ್ರಿ ಎಂಬುದೊಂದು ಮಿಮಿಕ್ರಿ ತಗೊಂಡ್ಬರ್ತೀನಿ. ಅವ್ರ ಥರ ನಿಮ್ಗೆ ವಾಯ್ಸ್ ಕೇಳ್ರೆ ಚಪ್ಪಾಳೆ ಹೊಡ್ರಿ, ಇಲ್ಲ ಅಂತ ಇಲ್ಲ ಅಂತ ಹೇಳ್ತಾ ಹಾಗೆ ರೆಡಿನಾ? ಈಗ ಉತ್ತರ ಕನ್ನಡದ ಉಮ್ಮಾಸ್ರಿ ಎಂಬುದೊಂದು ವಾಯ್ಸ್ ರೆಡಿನಾ? ಅಲ್ಲ ಕಣ್ಣ ಗೊಂಬೆ ಮುಂಡೈತೆ, ಆರು ತೊಲ ಮುದ್ದೆ ಮೂರ ತೊಲ ಕಣ್ಣ ಮಗ. ನಾನು ನೋಡ್ತಾನೆ ಇದ್ದೀನಿ, ಒತ್ತಾರೆಂದು ಆ ಕಡಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನುಲಿತಾನೆ ಇದ್ದಾನೆ. ಒಸಿ ಬುದ್ಧಿ ಕೊಟ್ಟು ಬಾ, ಬುದ್ಧಿ ತವನ ಅಂತಂದ್ರಿ ನಮ್ಮ ಹೆಣ್ಮಗ ಏನ್ ಮಾಡ್ತತಿ? ಹೆಣ್ಮಗ ಮನ್ಯಾಗ ಒಸಿ ರೊಟ್ಟಿ ಮಾಡ್ಕೊತತಿ. ಗಂಡು ಮಗ ಒಸಿ ಕಂಟ್ರಿ ಗಿಂಟ್ರಿ ಸರಿ ಅನ್ಕೊಂಡ್ ತಿರ್ಗಾಡೋ ಗಂಡು ಮಗನಿಗೆ ನಾನೇನಂತ ಹೇಳ್ಬೇಕು? Okay, thank you so much. ಅವ್ರ ವಾಯ್ಸ್ ಕೇಳ್ರೆ ಚಪ್ಪಾಳೆ ಬರಲಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಏನೇ ಮಾಡಿದ್ರು ತಮಾಷೆಗೋಸ್ಕರ ಜೋರ ಚಪ್ಪಾಳೆ ಬರಲಿ. ಓಕೆ, ನಾವು ಇಡೀ ತಂಡಕ್ಕೆ ಹಾಗೆ ನಮ್ಮ ಸೌಂಡ್.